ಸ್ನೇಹಿತರ, ಜೀ ಕನ್ನಡದ ವಾರಾಂತ್ಯದ ಎರಡೂ ರಿಯಾಲಿಟಿ ಶೋಗಳಿಗೆ ಮಹಾಸಂಗಮದ ಮೂಲಕ ವೀಕ್ಷಕರಿಗೆ ಮನರಂಜನೆಯ ಮಹಾಪೂರವನ್ನೇ ನೀಡುತ್ತಿವೆ. ಸರಿಗಮಪ ಶೋ ಸ್ಪರ್ಧಿಗಳು ಹಾಡಿ ರಂಜಿಸುವಷ್ಟೇ ಅಲ್ಲ, ಭರ್ಜರಿ ಬ್ಯಾಚುಲರ್ ಸ್ಪರ್ಧಿಗಳ ಜೊತೆ ಸೇರಿ ಡ್ಯಾನ್ಸ್ ಅನ್ನು ಮಾಡಿದ್ದಾರೆ. ಎರಡು ಶೋಗಳ ಸ್ಪರ್ಧಿಗಳ ಜೊತೆಗೆ ತೀರ್ಪುಗಾರರು ಕಳೆದ ವಾರಾಂತ್ಯದಲ್ಲಿ ಒಂದೇ ಕಡೆ ಕಾಣಿಸಿಕೊಂಡು ಎಂಜಾಯ್ ಮಾಡುತ್ತಿದ್ದಾರೆ. ಹಾಗೆ ರೊಮ್ಯಾಂಟಿಕ್ ಹಾಡುಗಳ ಮೂಲಕವೇ ಮೈಚಳಿ ಬಿಟ್ಟು ಸ್ಪರ್ಧಿಗಳು ಕುಣಿಯುತ್ತಿದ್ದಾರೆ. ಅದರಲ್ಲೂ ಬಾಳು ಬೆಳಗುಂದಿ ಮತ್ತು ಗಗನ ಬಾರಿ ಜೋಡಿಯ ಕುಣಿತ ಚರ್ಚೆಗೆ ಕಾರಣವಾಗಿದೆ. ಹಾಗೆ ಭೀಮಾ ಸಿನಿಮಾದ ಸೈಕಾಗುದೆ ಸೈಕಾದ ಎಂಬ ಹಾಡಿಗೆ ಬೋಲ್ಡ್ ಹಾಗೆಯೇ ಬಾಳು ಬೆಳಗುಂದಿ ಮತ್ತು ಗಗನ ಸಖತ್ತಾಗಿಯೇ ಹೆಜ್ಜೆ ಹಾಕಿದ್ದಾರೆ. ಈ ಜೊತೆಯ ಕುಣಿತಕ್ಕೆ ಸರಿಗಮಪ ಸ್ಪರ್ಧಿಗಳ ಜೊತೆಗೆ ಭರ್ಜರಿ ಬ್ಯಾಚುಲರ್ ಶೋನ ಸ್ಪರ್ಧಿಗಳು ಹುಬ್ಬೇರಿಸಿದ್ದಾರೆ. ಹಾಗೆ ತೀರ್ಪುಗಾರರು ಇಬ್ಬರ ಕೆಮಿಸ್ಟ್ರಿ ನೋಡಿ ನಿಬ್ಬೆರಗಾಗಿದ್ದಾರೆ. ಮಾದಕವಾಗಿ ಈ ಜೋಡಿ ಹೆಜ್ಜೆ ಹಾಕುತ್ತಿದ್ದರೆ ಇತ್ತ ವೇದಿಕೆಯ ಆಚೀಚೆ ಇದ್ದವರೆಲ್ಲ ಬೆರಗುಗಣ್ಣಿನಿಂದಲೇ ಅವರನ್ನೇ ನೋಡುತ್ತಿದ್ದಾರೆ. ಆಂಕರ್ ಅನುಶ್ರೀಯ ಬಾಯಿಯ ಮೇಲೆ ಕೈ ಇಟ್ಟುಕೊಂಡರೆ ರಚಿತಾರಾಮ್ ಸಹ ಕಣ್ಣರಳಿಸಿ ಡ್ಯಾನ್ಸ್ ಕಣ್ತುಂಬಿಸಿಕೊಂಡಿದ್ದಾರೆ. ಇದೇ ಡ್ಯಾನ್ಸ್ನ ಕೊನೆ ದೃಶ್ಯ ಅಷ್ಟೇ ಬೋಲ್ಟ್ ಆಗಿತ್ತು. ಅದನ್ನು ನೋಡಿದ ಅರ್ಜುನ್ ಜನ್ಯ ನಾನೇನು ನೋಡಿಲ್ಲ ಎನ್ನುತ್ತಾ ಕಣ್ಣಿಗೆ ಗ್ಲಾಸ್ ಹಾಕಿಕೊಂಡಿದ್ದಾರೆ. ಅನುಶ್ರೀಯ ಸಹ ಬಾಳು ಬೆಳಗುಂದಿ ಪರ್ಫಾರ್ಮೆನ್ಸ್ ನೋಡಿ ಅವರನ್ನೇ ಪ್ರದಕ್ಷಿಣೆ ಹಾಕಿದ್ದಾರೆ. ಹಾಗೆ ಇವತ್ತು ಎರಡು ತರ ಬೆಂಕಿ ನೋಡಿದ್ವಿ. ಒಂದು ಸ್ಟೇಜ್ ಮೇಲೆ ಬೆಂಕಿ, ಇನ್ನೊಂದು ಸೋಫಾ ಮೇಲೆ ಬೆಂಕಿ ಎಂದು ಡ್ರೋನ್ ಪ್ರತಾಪ್ ಅವರನ್ನ ನಿರೂಪಕ ನಿರಂಜನ್ ದೇಶಪಾಂಡೆ ಅವರು ಕಾಲೆಳೆದಿದ್ದಾರೆ. ಇತ್ತ ಜಡ್ಜ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸಹ ಮಾತನಾಡಿ, ಬಾಳು ಬೆಳಗುಂದಿ ಇವತ್ತು ನಿಮ್ಮ ಬಾಳು ಬೆಳಗಾಯಿತು ಎಂದು ಎಂದಿದ್ದಾರೆ. ಈ ಬೋಲ್ಡ್ ಡ್ಯಾನ್ಸ್ ಕಂಡ ವೀಕ್ಷಕರು ಕೊಂಚ ಖಾರವಾಗಿಯೇ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಬಹುತೇಕರು ಈ ರೀತಿ ಡ್ಯಾನ್ಸ್ ಮಾಡಿಸುವ ಅವಶ್ಯಕತೆ ಏನಿತ್ತು ಎಂದು ಪ್ರಶ್ನೆ ಮಾಡಿದ್ದಾರೆ. ಮನೆಯಲ್ಲಿ ಮಕ್ಕಳ ಜೊತೆಗೆ ಈ ಶೋ ನೋಡುತ್ತಿದ್ದೇವೆ, ನಿಜಕ್ಕೂ ಮುಜುಗರವಾಯಿತು ಎಂದು ಕೆಲವರು ಹೇಳಿದ್ದರು. ತೂ ಅಸಹ್ಯ ಆಗುತ್ತೆ ಎಂದು ಕಮೆಂಟ್ ಕೂಡ ಹಾಕಿದ್ದಾರೆ. ಹಾಗೆ ಇಲ್ಲಿ ಸರಿಗಮಪಾಗೆ ಒಂದು ಮರ್ಯಾದೆ ಇತ್ತು, ಅದನ್ನು ಕಳೆದು ಬಿಟ್ರಲ್ಲೋ ಎಂದು ಬೇಸರ ಹೊರಹಾಕುತ್ತಿದ್ದಾರೆ. ಈ ಸ್ಟೇಜ್ ಮರ್ಯಾದೆ ಜೊತೆ ಗಗನ ಅವಳ ಮರ್ಯಾದೆನೂ ಹರಾಜಾಯಿತು, ತುಂಬಾನೇ ಜಾಸ್ತಿ ಆಯಿತು, ತುಂಬಾ ಕೆಟ್ಟದಾಗಿದೆ. ಒಟ್ಟಾರೆ ಬಹುತೇಕ ನೆಗೆಟಿವ್ ಕಮೆಂಟ್ಗಳೇ ಸಂದಾಯವಾಗಿವೆ. ಕುಟುಂಬ ಸಮೇತ ನೋಡೋ ಕಾರ್ಯಕ್ರಮ ಇದು. ರಾಘವೇಂದ್ರ ಹುಣಸೂರವರ ಇದು ಫ್ಯಾಮಿಲಿ ಶೋ ಅಂತ ಮರ್ತಿದ್ದೀರಾ ಹೆಂಗೆ, ಏನ್ ಕರ್ಮ ಗುರು ಎಂದು ತಿಳಿಸಿದ್ದಾರೆ. ಹಾಗೆ ಇಲ್ಲಿ ಗಿಲ್ಲಿ ಬಂದು ಗಾಳಿಪಟ ಹಾರಿಸಲಿಲ್ಲ, ಪ್ರತಾಪ್ ಬಂದು ಕೂಡ ಡ್ರೋನ್ ಹಾರಿಸಲಿಲ್ಲ, ಬಾಳು ಬಂದು ಬಾಳು ಕೊಡ್ತಾ ಇದ್ದಾನೆ ಎಂದು ಕಮೆಂಟ್ ಹಾಕುತ್ತಿದ್ದಾರೆ. ಒಟ್ಟಿನಲ್ಲಿ ಇಬ್ಬರಿಗೂ ಏನೂ ಡ್ಯಾನ್ಸ್ ಬರಲ್ಲ, ಅಸಹ್ಯ ಡ್ಯಾನ್ಸ್ ಮಾಡಿದ್ದಕ್ಕೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಅಂತಾರಲ್ಲ, ಎಂಥ ಶೋ ಇದು, ತೋ ಏನ್ರೋ ಫ್ಯಾಮಿಲಿ ಶೋನ ನಿಮ್ಮ ಜನ್ಮಕ್ಕೆ ಇಷ್ಟೊಂದು ಅಸಹ್ಯ ಡ್ಯಾನ್ಸ್ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.